Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ಪರಿಹಾರ ಬಂದು ವೆರಿ ಪವರ್ಫುಲ್ ರೆಮಿಡಿ ಅಂತ ಹೇಳ್ಬಹುದು. ಈ ಪರಿಹಾರನ ಮಾಡ್ಕೊಂಡ ಮೇಲೆ ನಮಗೆ ಎಷ್ಟೋ ಕಷ್ಟಗಳಿದ್ದರೂ ಕೂಡ ಅದನ್ನು ಬಗೆಹರಿಸಿಕೊಳ್ಳುವ ಒಂದು ವಿಧಾನ ನಮಗೆ ತಿಳಿಯುತ್ತೆ. ಹಣದ ಅವಶ್ಯಕತೆ ಅನ್ನೋದು ಜಾಸ್ತಿ ಬರೋದಿಲ್ಲ. ಈ ರೆಮಿಡಿಯನ್ನು ಮಾಡ್ಕೊಂಡ ಮೇಲೆ ಎಷ್ಟೋ ಸಮಸ್ಯೆಗಳನ್ನು ನಾನು ಕೂಡ ಬಗೆಹರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ನನ್ನ ಅನುಭವ ಕೂಡ ಇದರಲ್ಲಿ ನಾನು ಹೇಳ್ತಾ ಇದ್ದೀನಿ. ಏಕೆಂದರೆ ಈ ಒಂದು ಪರಿಹಾರನ ಅಮಾವಾಸ್ಯೆ ದಿನದಲ್ಲಿ ನಾವು ಮಾಡಿಕೊಳ್ಳುವಾಗ ಬೇರೆಯವ್ರಿಗೆ ಹೇಳ್ಕೊಳ್ಬಾರ್ದು ಅಷ್ಟೇ. ಆ ಪರಿಹಾರನ ಮಾಡಿಕೊಳ್ಳುವಾಗ ನೀವು ಗುಟ್ಟಾಗಿ ಮಾಡ್ಕೊಳ್ಳಿ, ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಳಿ. ನಿಜವಾಗಲೂ ಇದರಿಂದ ಒಳ್ಳೆಯ ರೀತಿಯಲ್ಲೇ ನಮಗೆ ಈ ಕಷ್ಟಗಳನ್ನ ತೀರಿಸ್ಕೊಳ್ಳೋದಕ್ಕೆ ಮಾರ್ಗಗಳು ಸೃಷ್ಟಿಯಾಗುತ್ತೆ ಅಂತ ಹೇಳ್ತೀನಿ. ಏಕೆಂದರೆ ಎಷ್ಟೋ ಸಮಸ್ಯೆಗಳು ಇರಬೇಕಾದ್ರೂ ಒಂದೊಂದೊಂದೊಂದೇ ಸಮಸ್ಯೆ ಬಗೆಹರಿತಾ ಬರುತ್ತೆ ಹಣದ ಅವಶ್ಯಕತೆ ಇರುವವರಿಗೆ, ಸುಮಾರು ಜನಕ್ಕೆ. ಆದರೆ ಒಂದು ತಾಳ್ಮೆ ಅನ್ನೋದು ಇರಬೇಕು ಸ್ನೇಹಿತರೆ. ನಿಜವಾಗಲೂ ರಿಸಲ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಈ ಪರಿಹಾರನ ನೀವು ಇನ್ನೇನು ಅಮಾವಾಸ್ಯೆ ಬರ್ತಾ ಇದೆ ನಮಗೆ, ಆ ದಿನ ಯಥಾವತ್ತಾಗಿ ನಿಮ್ಮ ಮನೆಯಲ್ಲಿ ನೀವು ಏನು ಹಿರಿಯರಿಗೆ ಪೂಜೆ ಮಾಡಿಕೊಂಡು ಮತ್ತು ನೀವು ಇದಾದ ಮೇಲೆ ಕೂಡ ಈ ಒಂದು ಪರಿಹಾರನ ಮಾಡ್ಕೊಳ್ಬಹುದು. ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಮಾತ್ರ ಈ ಪರಿಹಾರನ ಮಾಡ್ಕೊಳ್ಬೇಕು. ಯಾಕಂದರೆ ಇದು ಪ್ರಕೃತಿಯಲ್ಲೂ ಕೂಡ ನಮಗೆ ಒಂದು ಚೇಂಜಸ್ ಅನ್ನೋದು ಇರುತ್ತೆ. ಅದರಿಂದ ಆ ದಿನಗಳನ್ನೇ ನಾವು ಮೇಯ್ನು ಈ ಪರಿಹಾರ ಅಂದರೆ ಕಷ್ಟದ ಒಂದು ಹಣಕಾಸಿನ ಅವಶ್ಯಕತೆಗಳು ಇರುತ್ತಲ್ವ, ಈ ರೀತಿ ಕಷ್ಟದ ಪರಿಸ್ಥಿತಿ ಅಂತ ಬಂದಾಗ ಆ ಸಮಸ್ಯೆಗಳನ್ನು ಶಾಶ್ವತವಾಗಿ ಹೋಗ್ಲಾಡಿಸ್ಬೇಕು ಅಂದರೆ ಯಾವಾಗಲೂ ನಾವು ಅಂದ್ಕೊಳ್ತಾ ಇರ್ತೀವಿ ಸ್ನೇಹಿತರೆ. ಅದಕ್ಕೂ ಮುಂಚೆ ಇಲ್ಲಿ ಒಬ್ಬರು ಕಮೆಂಟ್ ಓದೋಣ. ವಾರಾಹಿ ದೇವಿ ಕೂಡ ಅಮ್ಮ ನಿಮ್ಮ ಕೃಪೆಯಿಂದ ನನಗೂ ಒಳ್ಳೆಯದಾಗಿದೆ ತಾಯಿ ಅಂತ ಹೇಳಿದ್ದಾರೆ. ನಮಗೆ ಏನಾದರೂ ಒಂದು ಖುಷಿಯ ವಿಚಾರ ಅಂದರೆ ಆ ತಾಯಿ ನಮಗೂ ಕೂಡ ಒಳ್ಳೆಯದನ್ನು ಮಾಡಿದಾಳೆ, ಆ ತಾಯಿಯ ಕೃಪೆಯಿಂದ ಚೆನ್ನಾಗಿದ್ದೀವಿ ಅನ್ನೋದಾದರೆ ತುಂಬ ಖುಷಿ ಅಲ್ವಾ ಸ್ನೇಹಿತರೆ. ಆ ತಾಯಿಯ ಆಶೀರ್ವಾದ ಸದಾ ನಿಮ್ಮ ಕುಟುಂಬದ ಮೇಲೆ ಇರಲಿ ಸಿಸ್ಟರ್ ಅಂತ ನಾನು ಕೂಡ ಬಯಸ್ತೀನಿ. ಈಗ ಈ ರೆಮಿಡಿ ಬಂದು ನೀವು ಅಮಾವಾಸ್ಯೆ ದಿನ ಮಾಡ್ಕೊಳ್ಳಿ. ಯಾವುದಾದ್ರೂ ನೀವು ಒಂದು ಬಟ್ಲು ತಗೊಳ್ಳಿ ಸ್ನೇಹಿತರೆ. ಇದೇ ಥರ ಇರಬೇಕು ಅಂತ ಏನೂ ಇಲ್ಲ. ಒಂದು ಚಿಕ್ಕದೋ ದೊಡ್ಡದೋ ಯಾವ ಥರನಾದರೂ ತಗೊಳ್ಳಿ. ಒಂದು ಮಣ್ಣಿನದಾದರೂ ಪರವಾಗಿಲ್ಲ ತಗೊಳ್ಳಿ. ಚಿಕ್ಕ ಚಿಕ್ಕ ಮಡಕೆ ಥರ ಬರುತ್ತಲ್ವ, ಆ ಥರ ಇದ್ದರೂ ಕೂಡ ನೀವು ಆರಾಮಾಗಿ, ಹಳೇದಿದ್ರೂ ತೊಂದರೆ ಇಲ್ಲ, ಅದನ್ನು ಕ್ಲೀನಾಗಿ ಸ್ವಚ್ಛ ಮಾಡಿಕೊಂಡು ನೀವು ಈ ಪರಿಹಾರನ ಮಾಡ್ಕೊಳ್ಬಹುದು. ಈ ಪರಿಹಾರಕ್ಕೆ ಕಲ್ಲುಪ್ಪು ಬೇಕು. ಕಲ್ಲುಪ್ಪು ಹಾಗೂ ನಮ್ಮ ಬೀರುವನಲ್ಲಿ ಸುಮಾರು ಜನ ಕಬ್ಬಿಣದ ಬೀರುವ ಇಟ್ಕೊಂಡಿರ್ತೀರ, ಈಗ ವುಡನ್ದು ಕೂಡ ತುಂಬ ಇರುತ್ತೆ. ನೀವು ಯಾವುದ್ರಲ್ಲಾದರೂ ಇಟ್ಕೊಳ್ಬಹುದು, ತೊಂದರೆ ಇಲ್ಲ. ಯಾಕಂದರೆ ನೀವು ನಿಮ್ಮ ಬೆಲೆ ಬಾಳುವ ವಸ್ತುಗಳು ಏನು ಎಲ್ಲ ಇಟ್ಕೊಳ್ತೀರ ನೋಡಿ, ಅದರೊಳಗಡೆ ಇಟ್ಕೊಳ್ಬಹುದು. ಈ ಪರಿಹಾರ ಮಾಡ್ಕೊಂಡ್ಮೇಲೆ ಮತ್ತೆ ನೀವು ಅದನ್ನು ಮುಟ್ಟೋದಕ್ಕೆಲ್ಲ ಹೋಗಬೇಡಿ ಸ್ನೇಹಿತರೆ. ಇದು ಈ ಪರಿಹಾರ ಮಾಡ್ಕೊಂಡ್ಮೇಲೆ ನೋಡಿ ನಿಮಗೆ ಯಾವ ರೀತಿ ಬದಲಾವಣೆ ಆಗುತ್ತೆ ಅನ್ನೋದು. ಸ್ವಲ್ಪ ಅದಕ್ಕೆ ಬೇಕಾಗಿರುವಂಥ ಒಂದು ಸ್ವಲ್ಪನೇ, ಏನು ಜಾಸ್ತಿ ತಗೊಳ್ಬೇಕು ಅಂತ ಏನೂ ಇಲ್ಲ, ಕಲ್ಲುಪ್ಪನ್ನು ತಗೊಳ್ಳಿ. ಏಳೇ ಏಳು ಲವಂಗ ಕೌಂಟ್ ಮಾಡಿ ನೀವು ಮೊಗ್ಗಿರುವಂಥ ಲವಂಗವನ್ನು ತೆಗೆದುಕೊಳ್ಳಿ. ತುಂಬ ಚೆನ್ನಾಗಿ ಮೊಗ್ಗಿರಬೇಕು, ಯಾಕಂದರೆ ಮೊಗ್ಗು ಇಲ್ಲ ಅಂದರೆ ಆ ರೆಮಿಡಿಗೆ ಅದು ಯೂಸ್ ಆಗಲ್ಲ, ವರ್ಕೌಟ್ ಆಗಲ್ಲ ನಾವು ಮಾಡಿಕೊಳ್ಳುವ ಪರಿಹಾರ. 7 ಲವಂಗವನ್ನು ತಗೊಂಡು ನೀವು ಕಲ್ಲುಪ್ಪು ಬಟ್ಲಲ್ಲಿ ಹಾಕ್ಕೊಂಡಿರ್ತೀರ, ಅದ್ರ ಮೇಲೆ ಲವಂಗವನ್ನು ಇಟ್ಬಿಟ್ಟು 7 ಲವಂಗವನ್ನು ಇಟ್ಬಿಟ್ಟು ಸ್ವಲ್ಪ ಅರಿಶಿಣ, ಸ್ವಲ್ಪ ಕುಂಕುಮ, ಒಂದೊಂದು ಚಿಟಿಕೆ ಹಾಕಿ ಸಾಕು ಅಷ್ಟೇ. ಇದ್ದರೆ ಪಚ್ಚ ಕರ್ಪೂರ ಹಾಕಿ, ಇಲ್ಲ ಅಂದರೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಆಮೇಲೆ ನೀವು ಏನು ಮಾಡಬೇಕು ಗೊತ್ತಾ, ಈ 11 ರೂಪಾಯಿ ಇಡ್ತೀರೋ, 21 ರೂಪಾಯಿ ಇಡ್ತೀರೋ, ಅಥವಾ 101 ರೂಪಾಯಿ ಇಡ್ತೀರೋ, 501 ರೂಪಾಯಿ ಇಡ್ತೀರೋ, ಅದು ನಿಮ್ಮಿಷ್ಟ. ಎಷ್ಟು ಬೇಕಾದರೂ ಇಟ್ಕೊಳ್ಬಹುದು. ಇಲ್ಲ ನಾವು 1 ರೂಪಾಯಿ ಇಡ್ತೀವಿ ಅನ್ನೋದಾದ್ರೂ ಪರವಾಗಿಲ್ಲ, ತೊಂದರೆ ಇಲ್ಲ, ಎಷ್ಟಾದರೂ ಇಡಬಹುದು. ಅದ್ರ ಮೇಲೆ ಇಡಿ. ನೀವೇನಾದರೂ 20 ರೂಪಾಯಿ ಇಟ್ಟರೆ ಅದ್ರ ಜೊತೆ 1 ರೂಪಾಯಿ ಇಡಲೇಬೇಕು, ಅಥವಾ 100 ರೂಪಾಯಿ ಇಟ್ಟರೆ ಅದ್ರ ಜೊತೆ 1 ರೂಪಾಯಿ ಇಡಬೇಕು. ಇದನ್ನು ಗಮನದಲ್ಲಿಟ್ಕೊಳ್ಳಿ. ನೀವು ಎಷ್ಟೇ ಇಟ್ಟರು ಸ್ನೇಹಿತರೆ, ಇದನ್ನು ನೀವು ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಳಿ, ಬ್ರಾಹ್ಮಿ ಮುಹೂರ್ತದಲ್ಲೇನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಆ ಮಾಡಿಕೊಳ್ಳುವಾಗ ಬೇರೆಯವರು ಅಂದರೆ ಅಕ್ಕಪಕ್ಕದ ಮನೆಯವರು ಆ ಥರ ಯಾರಾದರೂ ಇದ್ದರೆ ಅವ್ರ ಕಣ್ಣು ಮುಂದೆ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನೀವು ನಿಮ್ಮ ಪಾಡಿಗೆ ನೀವು ಸಪ್ರೇಟಾಗಿ ಮಾಡ್ಕೊಳ್ಳಿ. ನಿಮಗೆ ಒಂದು ಚೇಂಜಸ್ ಆಗುತ್ತಲ್ವ, ಆವಾಗ ನೀವು ಬೇರೆಯವ್ರಿಗೆ ಇದರ ಒಂದು ಅನುಭವ ಹೇಳ್ಕೊಳ್ಳಿ, ಅವ್ರಿಗೂ ಕೂಡ ಒಳ್ಳೆಯದಾಗಲಿ. ಮಾಡಿಕೊಳ್ಳುವಾಗ ಮಾತ್ರ ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ, ಅದರ ರಿಸಲ್ಟ್ ನಮ್ಗೆ ಅಷ್ಟೊಂದು ಗೊತ್ತಾಗಲ್ಲ. ಅದರಿಂದ ಅಷ್ಟೇ ಆ ಥರ ಇಟ್ಬಿಟ್ಟು ನೀವು ನಿಮ್ಮ ಬೀರುವನಲ್ಲಿ ಇಡಬೇಕಾಗುತ್ತೆ. ನಿಮ್ಮ ಬೀರುವನಲ್ಲಿ ಬಲಗಡೆಗೆ ಬರುವ ರೀತಿ, ಅಂದರೆ ಬೀರುವನಲ್ಲಿ ನಿಮಗೆ ಬಲಗಡೆ ಬರೋ ಥರ ಇಟ್ಕೊಳ್ಳೋದಕ್ಕಲ್ಲ, ಕನ್ಫ್ಯೂಷನ್ನೇ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಬೀರುವನಲ್ಲಿ ಬಲಗಡೆಗೆ ಬರೋ ಥರ ಇಟ್ಬಿಡಿ. ಅದನ್ನು ಇಟ್ಬಿಟ್ಟು ಮತ್ತೆ ನೀವು ಯಾವಾಗ ಬದಲಾಯಿಸಬೇಕು ಅನ್ನೋದು ಮತ್ತೆ ನಿಮಗೆ ಅನುಮಾನ ಬರುತ್ತೆ. ಬರುವ ಅಮಾವಾಸ್ಯೆಗೆ ನೀವು ಅಮಾವಾಸ್ಯೆಗೆ ಮಾಡ್ಕೊಂಡಿದ್ರೆ ಅಮಾವಾಸ್ಯೆಗೆ, ಪೌರ್ಣಮಿಗೆ ಮಾಡಿಕೊಂಡ್ರೆ ಪೌರ್ಣಮಿಗೆ, ಈ ಥರ ಬದಲಾಯಿಸಬೇಕು. ಬದಲಾಯಿಸೋದು ಯಾವ ಥರ ಅಂದರೆ, ನೀವೊಂದು ಬಟ್ಲಲ್ಲಿ ಒಂದು ದೊಡ್ಡದು ಬಟ್ಲು ಎತ್ಕೊಳ್ಳಿ, ಅದ್ರ ತುಂಬ ನೀರು ತುಂಬಿಸ್ಕೊಂಡ್ಬಿಟ್ಟು ಇದನ್ನು ಕರಗಿಸ್ಬೇಕು ಸ್ನೇಹಿತರೆ. ಕರಗಿಸ್ಬಿಟ್ಟು ನೀವು ಸಿಂಕಲ್ಲಾದ್ರೂ ಬಿಟ್ಬಿಡ್ಬೋದು. ಕರಗಿಸ್ಬಿಟ್ಟು ಬಿಟ್ಬಿಡಿ, ಯಾಕಂದರೆ ಅದನ್ನು ಹಾಗೆ ಬಿಡೋದಕ್ಕೆ ಹೋಗಬೇಡಿ. ಉಪ್ಪು ಕರಗದ ಮೇಲೆ ಬಿಟ್ಟರೆ ತುಂಬ ಒಳ್ಳೆ ಚೆನ್ನಾಗಿರುತ್ತೆ. ಈ ಥರ ನೀವು ಮಾಡ್ಕೊಂಡು ನೋಡಿ. ಆ ಲವಂಗ ಎಲ್ಲನೂ ಯಾರು ತುಳಿದೇ ಇರುವ ಜಾಗದಲ್ಲಿ ಹಾಕಿದ್ರೆ ಆಯಿತು.
ಆಮೇಲೆ ನಿಮ್ಗೆ ಮಾತ್ರ ಒಳ್ಳೆಯ ರಿಸಲ್ಟ್ ಅನ್ನೋದು ಬರುತ್ತೆ. ಆ ದುಡ್ಡು ಏನು ಮಾಡಬೇಕು ಅಂತ ಅಂದ್ಕೊಳ್ತೀರ ನೀವು, ಮತ್ತೆ ಅದನ್ನು ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಬಹುದು. ಅದರಿಂದ ನೀವು ಅಲ್ಲಿ ಒಂದು 10 ರೂಪಾಯಿ ಇಟ್ಟರೆ 20 ರೂಪಾಯಿ ಆಗೋದು, 100 ರೂಪಾಯಿ ಇಟ್ಟರೆ ಜಾಸ್ತಿ ಆಗೋದು, ಈ ಥರ ನಮಗೆ ಜಾಸ್ತಿ ಜಾಸ್ತಿ ಆಗ್ತಾ ಹೋಗುತ್ತೆ. ನಿಮಗೆ ಒಂದು ಕೈಗೆ ಕಾಸು ಸೇರೋದಕ್ಕೆ ಪ್ರಾರಂಭ ಆಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.